ನಮಸ್ಕಾರ, ನಾನು ಇವತ್ತು ಮುದ್ದೆ ಪಲ್ಯ ಮಾಡೋದು ಹೆಂಗಂತ ಹೇಳ್ಕೊಡ್ತೀನಿ. ನೀವು ಉತ್ತರ ಕರ್ನಾಟಕದ ಕಡೆ ಮುದ್ದೆ ಪಲ್ಯ ಕೇಳಿರಬಹುದು. ಆ ಉದ್ದಿ ಮುದ್ದೆ ಪಲ್ಯ ಭಾಳ ಅಂದ್ರೆ ಸೊಪ್ಪಲಿಂದ ಮಾಡಿದ್ದು ನೀವು ಕೇಳಿರ್ಬಹುದು. ಥರ ಥರದ ಸೊಪ್ಪು ಅಂದ್ರೆ ಸ್ವ ದಂಟಿನ ಸೊಪ್ಪು, ಹುಣ್ಚಿಕ್ಕು, ಇಂಥ ಮುಂಥ ಸೊಪ್ಪುಗಳ ಜೋಡಿ ಮಾಡಿರ್ತಾರೆ. ಇವತ್ತು ನಾನು ಸೌತೆಕಾಯಿ ಜೋಡಿ ಮಾಡ್ಲಿಕತ್ತೀನಿ. ಸೌತೆಕಾಯಿ ಸ ಮುದ್ದೆ ಪಲ್ಯ ಮಾಡ್ಲಿಕ್ಕೆ ಬೇಕಾಗೋ ಸಾಮಗ್ರಿ ಅಂದ್ರೆ ಸೌತೆಕಾಯಿ, ಶೇಂಗಾ, ಮೆನ್ ಮೆಂತ್ಯ ಮೆಣಸಿನ್ಕಾಯಿ ಅಥವಾ ಬಾಳ್ಕದ ಮೆಣಸಿನ್ಕಾಯಿ, ಹಸಿರು ಮೆಣಸಿನ್ಕಾಯಿ, ಕರಿಬೇವು, ಒಂದು ಕೆಂಪು ಮೆಣಸಿನ್ಕಾಯಿ, ಆಮೇಲೆ ಸ್ವಲ್ಪ ಕಡಲೆ ಹಿಟ್ಟು ಅಥವಾ ಹೆಸರಿಟ್ಟು. ನಾ ಇವತ್ತು ಹೆಸರಿಟ್ಟು ತೊಗೊಂಡೀನಿ. ಆಮೇಲೆ ಅದಕ್ಕೆ ಮಸಾಲೆ ಮಾಡಲಿಕ್ಕೆ ಕೊತ್ತಂಬರಿ, ಕೊಬ್ಬರಿ, ಹಸಿಮೆಣ್ಸಿನ್ಕಾಯಿ, ಜೀರಿಗೆ, ಇಂಗು, ಅದ್ರ ಜೊತೆಗೆ ಒಂದು ಚಮಚದಷ್ಟು ಸಾಸ್ವಿನ ಕುಟ್ಟಿ ಪುಡಿ ಮಾಡಿ ಇಟ್ಕೊಂಡು. ಆಮೇಲೆ ಈಗೇನು ಮಾಡ್ಬೇಕಂದ್ರೆ ಮೊದಲಿಗೆ ಸೌತೆಕಾಯಿನ ಹೆರಿದು ಹಿಂಗೆ ಹೆರಿದು ಇದ್ರೊಳಗಿಂದ ನೀರು ತಕ್ಕೊಂಡು ಇಟ್ಕೋಬೇಕು. ಇದು ನೀರು ನೀರು ಇರ್ತದೆ, ಸೊ ಅದು ಹೆರಿದ ಮೇಲೆ ನೀರು ಬಿಡ್ತದೆ, ಅದನ್ನ ನೀರು ತಕ್ಕೊಂಡು ಇಟ್ಕೋಬೇಕು. ಆಮೇಲೆ ಒಗ್ಗರಣೆಗೆ ಹಾಕೋದು. ಈಗ ಮೊದ್ಲಿಗೆ ನಾನು ಇದನ್ನು ಮಸಾಲಿನ ಅವಡ ಜಬಡ ಜಜ್ಕೊಂಡು ಬರಬೇಕು. ಅಂದ್ರೆ ಭಾಳ ಸ್ಮೂತ್ ಮಾಡಬಾರ್ದು, ಹಾಗೆ ಅರ್ಧಂಬರ್ಧ ಜಜ್ಕೊಂಡು ಬರಬೇಕು. ಅದನ್ನ ನಾನು ಮಾಡ್ಕೊಂಬರ್ತೀನಿ. ಈಗ ಇದನ್ನು ಅವಡ ಜಬಡ ಜಜ್ಕೊಂಡು ಬರಬೇಕು. ಈಗ ನಾವು ಒಗ್ಗರಣೆ ಹಾಕೊಡಂತ ಒಂದು ಬೊಗಣಿ ಒಲೆ ಮೇಲೆ ಇಟ್ಟು ಅದಕ್ಕೆ ಒಂದು ಎರಡು ಚಮಚ ಆಗೋಷ್ಟು ಎಣ್ಣೆ ಹಾಕಬೇಕು. ಅಂದಾಜ್ಲೆ ಒಂದು ಎರಡು ಚಮಚ ಆಗೋಷ್ಟು ಎಣ್ಣೆ ಹಾಕಬೇಕು. ಎಣ್ಣೆ ಸ್ವಲ್ಪ ಕಾಯ್ತಂದ್ರೆ ಅದಕ್ಕೆ ಸಾಸ್ವಿ, ಇಂಗು, ಜೀರಿಗೆ, ಅರ್ಶಿಣ ಪುಡಿ ಹಾಕಿ ಒಗ್ಗರಣೆ ಹಾಕಬೇಕು. ಎರಡು ಮಿನಿಟ್ ಕಾಯೋಣ, ಅದು ಸ್ವಲ್ಪ ಎಣ್ಣೆ ಬಿಸಿ ಆದಮೇಲೆ ಒಗ್ಗರಣೆ ಹಾಕೋಣ. ಹಾಂ, ಈಗ ಎಣ್ಣೆ ಬಿಸಿ ಆಗ್ಯದ, ಅದಕ್ಕೆ ಒಗ್ಗರಣೆಗೆ ಸಾಸ್ವಿ ಕಾಳು ಹಾಕಿ ಅದು ಚಟಪಟ ಅಂದಮೇಲೆ ಬಾಕಿ ಸಾಮಗ್ರಿ ಹಾಕೋಣ. ಹಾಂ, ಸಾಸ್ವಿ ಚಿಟ್ಗುಟ್ಟಿದ ಮೇಲೆ ಜೀರಿಗೆ ಹಾಕ್ಕೋಬೇಕು. ಜೀರಿಗೆ ಹಾಕ್ಕೊಂಡು ಅದಕ್ಕೆ ಎರಡು ಮೆಂತ್ಯ ಮೆಣಸಿನ್ಕಾಯಿ, ಆಮೇಲೆ ಕರಿಬೇವು, ಶೇಂಗಾ ಎಲ್ಲ ಹಾಕ್ಕೊಂಡು ಚೆಂದಾಗಿ ತಾಳಸ್ಕೋಬೇಕು. ಆಮೇಲೆ ಒಂದು ಮೆಣಸಿನ್ಕಾಯಿನೂ ಮುರಿದು ಹಾಕ್ಕೋಬೇಕು. ಹಾಗೆ ರೆಡ್ ಹಾ ಕೆಂಪು ಮೆಣಸಿನ್ಕಾಯಿನೂ ಹಾಕ್ಕೋಬೇಕು. ಇವನ್ನ ಚೆಂದಾಗಿ ತಾಳಿಸ್ಕೋಬೇಕು. ತಾಳ್ಸಿದ್ಮೇಲೆ ಒಂದು ಸ್ವಲ್ಪ ಹಿಂಗೆ ಹಾಕ್ಕೋಬೇಕು.
ಹಿಂಗೆ ಹಾಕೊಂಡ್ಮೇಲೆ ಅದಕ್ಕೊಂಚೂರು ಅರ್ಶಿನ ಹಾಕ್ಕೋಬೇಕು, ಅರ್ಶಿಣ ಪುಡಿ ಹಾಕ್ಕೋಬೇಕು. ಈಗ ಇದಕ್ಕೆ ನಾವು ನೀರು ತೆಗೆದು ಇಟ್ಕೊಂಡಿರೋ ಸೌತೆಕಾಯಿ ಹಾಕಿ ಹುರ್ಕೋಬೇಕು. ಹಿಂಗೆ ತಾಳ್ಸು ಮುಂದಾಗ ನಾವು ಒಂದು ಸ್ವಲ್ಪ ಇದಕ್ಕೆ ಹಾಕಲಿಕ್ಕೆ ಹುಣ್ಸೆಹಣ್ಣು ನೀರು, ಒಂಚೂರು ಬೆಲ್ಲ ತಗೊಂಡು ರೆಡಿ ಮಾಡಿ ಇಟ್ಕೊಳ್ಳೋಣ. ಈಗ ಇದಕ್ಕೆ ನಾವು ಮೊದಲಿಗೆ ಇದನ್ನು ಮಾಡಿದ್ದು ಸೌತೆಕಾಯಿ ನೀರು ತಗೊಂಡು ಅದಕ್ಕೆ ಸ್ವಲ್ಪ ಹಿಟ್ಟು ಹಾಕ್ಕೊಂಡು, ಅದೇ ಕಡಲೆ ಹಿಟ್ಟು ಅಥವಾ ಹೆಸರಿಟ್ಟು ಯಾವ್ದಾರ ಹಾಕ್ಕೊಂಡು ಚೆಂದಾಗಿ ಮಿಕ್ಸ್ ಮಾಡ್ಕೋಬೇಕು. ಗಂಟಿಲ್ದಂಗೆ ಗಂಟಿಲ್ದಂಗೆ ಮಿಕ್ಸ್ ಮಾಡ್ಕೋಬೇಕು. ಅದನ್ನು ರೆಡಿ ಇಟ್ಕೋಬೇಕು. ಅದನ್ನು ಹಾಕಲಿಕ್ಕೆ ಇದ್ರೊಳಗೆ ತಯಾರಿ ಇಟ್ಕೊಂಡಿರ್ಬೇಕು. ಈಗ ಕುಟ್ಟಿದ ಮಸಾಲೆ ಇರ್ತದಲ್ಲ, ಅದನ್ನೆಲ್ಲ ಹಾಕ್ಕೊಂಡು ತಾಳಿಸ್ಕೋಬೇಕು. ಹಿಂಗೆ ಇದನ್ನು ಒಂದು ಗಂಟು ಇರ್ಲಾರ್ದ ಹಂಗೆ ಹಿಂಗೆ ಎಲ್ಲ ಹಿಟ್ಟು ಆ ಸೌತೆಕಾಯಿ ನೀರೊಳಗೆ ಕಲಿಸ್ಕೋಬೇಕು. ಈಗ ಈ ಪ ತಾಳ್ಸುವಂಥ ಪಲ್ಯಕ್ಕೆ ಒಂದು ಹುಣಸೆ ಹಣ್ಣಿನ ನೀರು, ಇದಕ್ಕೆ ಉಪ್ಪು ಹಾಕಬೇಕು.
Okay, start.
ಈಗ ಇದಕ್ಕೆ ಒಂದು ಸ್ವಲ್ಪ ಅಡುಗೆಗೆ ನಿಮ್ಗೆ ರುಚಿಗೆ ಎಷ್ಟು ತಕ್ಕಷ್ಟು ಉಪ್ಪು ಹಾಕೋರಿ. ಕೆಲವೊಬ್ರು ಸ್ವಲ್ಪ ಹೆಚ್ಚು ತಿಂತೀರಿ, ಸ್ವಲ್ಪ ಕಡಿಮೆ ತಿಂತೀರಿ. ಸೊ ಅದ್ರ ತಕ್ಕಂಗೆ ಉಪ್ಪು ಹಾಕ್ಕೊಂಡು ಇದನ್ನು ತಾಳಿಸ್ಕೋಬೇಕು. ಈಗ ಇದಕ್ಕೆ ನಾವು ಇಲ್ಲಿ ನೀರು ನೀರು ಸೌತೆಕಾಯಿ ನೀರೊಳಗೆ ಕಲಸಿಟ್ಕೊಂಡಿರೋದು ಹೆಸರು ಅಥವಾ ಕಡಲೆ ಹಿಟ್ಟಿಂದ ಇದೇನು ಪೇಸ್ಟ್ ಮಾಡಿರ್ತೀವಲ್ಲ ಅದನ್ನು ಹಾಕೋಬೇಕು.
ಒಂಚೂರು ಹಾಗೆ ಇದು ಎಲ್ಲ ಸ್ವಲ್ಪ ನೀರು ಹಾಕಿ ಎಲ್ಲ ಸ್ವಚ್ಛಾಗಿ ಇದನ್ನ ಮಾಡಿಕೊಂಡು ಇದ್ರೊಳಗೆ ಕುಡಿಸ್ಕೋಬೇಕು. ಇದನ್ನ ಒಂದು ಐದು ಮಿನಿಟ್ ಕುದಿಲಿಕ್ಕೆ ಬಿಡಬೇಕು. ಅದು ಕುದಿಲಿಕ್ಕಂದ್ರೆ ಸ್ವಲ್ಪ ಈ ಹಿಟ್ಟು ಹಿಟ್ಟು ಹಾಕಿರ್ತೀವಲ್ಲ, ಅದು ಕುದಿಯುತ್ತ ಅದು ಹಸಿ ವಾಸನೆ ಹೋಗೋ ತನಕ ಕುದಿಸ್ಬೇಕು. ಅದಕ್ಕೆ ಒಂದು ಸ್ವಲ್ಪ ಹೀಗೆ ಹುಣಸೆಹಣ್ಣು, ಆಮೇಲೆ ಸ್ವಲ್ಪ ಬೆಲ್ಲ ಹಾಕಬೇಕು. ಅದಕ್ಕೆ ಇನ್ನೊಂದು ಅರ್ಧ ಚಮ್ ಅರ್ಧ ಕಪ್ನಷ್ಟು ನೀರು ಹಾಕಿ ಇದನ್ನು ಐದು ಮಿನಿಟ್ ಕುದಿಲಿಕ್ಕೆ ಬಿಡಬೇಕು. ನಾ ಇದಕ್ಕೆ ಇನ್ನೊಂದು ಸ್ವಲ್ಪ ನೀರು ಹಾಕಿ ಕುದಿಲಿಕ್ಕೆ ಬಿಡ್ತೀನಿ. ಹುಣಸೆಹಣ್ಣು ಹಾಕಿರೋ ಸಂಬಂಧ ಅದಕ್ಕೆ ಸ್ವಲ್ಪ ಬ್ಯಾಲೆನ್ಸ್ ಆಗಲಿಕ್ಕೆ ಸ್ವಲ್ಪ ಬೆಲ್ಲ ಹಾಕ್ತೀವಿ. ಸೊ ಅದು ಬೆಲ್ಲ ಇದ್ರೊಳಗೆ ಹಾಕಿರ್ತೀವಿ. ಆಮೇಲೆ ನಾವು ಕುಟ್ಟಿ ಪುಡಿ ಮಾಡಿ ಇಟ್ಕೊಂಡಿರೋದಂಥ ಸಾಸಿವೆ ಪೌಡರ್ನು ಇದಕ್ಕೆ ಹಾಕ್ಕೋಬೇಕು. ಹಾಕ್ಕೊಂಡು ಇದನ್ನು ಇನ್ನು ಐದು ಮಿನಿಟ್ ಕುದಿಲಿಕ್ಕೆ ಬಿಟ್ಬಿಡೋಣ. ಓಕೆ, ಈಗ ಇದಕ್ಕೆ ಮುಚ್ಚಿ ಕುದಿಲಿಕ್ಕೆ ಬಿಡೋಣ. ಹಿಂಗೆ ಕುದಿ ಆದಮೇಲೆ ಒಂದು ಈ ಥರ ಆಗ್ತದ. ಇದನ್ನು ನಾವು ಅನ್ನ ಅಥವಾ ಚಪಾತಿ ಅಥವಾ ಭಕ್ರಿ ಯಾವ್ದ್ರ ಜೋಡಿನೂ ಹಾಕ್ಕೊಂಡು ತಿನ್ಬೋದು. ಇದು ಒಂದು ಸಾಧನೆ ಅಂತ ಆಗ್ತದ. ಮುದ್ದಿ ಪಲ್ಯದ್ದು ಒಂದು ಚಪಾತಿ ಜೋಡಿನೂ ಆಗ್ತದ, ಅನ್ನದ ಜೋಡಿನೂ ಆಗ್ತದ, ಭಕ್ರಿ ಜೋಡಿನೂ ಆಗ್ತದ. ಭಕ್ರಿ ಜೋಡಿ ಅಂತೂ ಭಾಳ ಚಲೋ ಅನಿಸ್ತದ. ಇದು ಒಂದು ಮುದ್ದಿ ಪಲ್ಯ, ಸೌತೆಕಾಯಿ ಮುದ್ದಿ ಪಲ್ಯ. ಇದನ್ನು ಅನ್ನದ ಜೋಡಿ ಹಾಕಿ ತೋರಿಸ್ತೀನಿ. ಹಿಂಗೆ ಬಿಸಿ ಬಿಸಿ ಅನ್ನದ ಮೇಲೆ ಈ ಮುದ್ದಿ ಪಲ್ಯ ಹಾಕ್ಕೊಂಡು ಒಂದು ಚಮಚ ತುಪ್ಪ ಹಾಕ್ಕೊಂಡು ತಿಂದ್ರೆ ಭಾಳ ರುಚಿ ಇರ್ತದೆ.